KRS ಪಕ್ಷದ ಮುಖಂಡರು ನನ್ನ ಗಮನಕ್ಕೆ ತಂದರು. ಮತ್ತೆ ನನಗೆ ಬೆಳಿಗ್ಗೆ ಬಂದ ತಕ್ಷಣ KRS ಪಕ್ಷದ ಮುಖಂಡರು ನನ್ನ ಗಮನಕ್ಕೆ ತಂದರು, ತಾಲೂಕು ಕಚೇರಿನಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆ ಇಲ್ಲ, ಅದನ್ನು ನೀವು ಪರಿಶೀಲನೆ ಮಾಡಬೇಕು ಅಂತ ನನ್ನ ಗಮನಕ್ಕೆ ತಂದರು. ಬೆಳಿಗ್ಗೆ ಬಂದ ತಕ್ಷಣ ನಾನು ತಕ್ಷಣ ಸೂಚನೆಯನ್ನು ಕೊಟ್ಟು 2 ತಿಂಗಳದು ಕೂಡ ಬಯೋಮೆಟ್ರಿಕ್ನ ದಾಖಲೆಗಳನ್ನು ಪ್ರಿಂಟ್ಔಟ್ ತೆಗೆದುಕೊಂಡಿದ್ದು ನನ್ನ ಹತ್ರ ಇದೆ, ಬಯೋಮೆಟ್ರಿಕ್ ವ್ಯವಸ್ಥೆ ಇದೆ. ಆದರೆ ಕೆಲವು ಸಿಬ್ಬಂದಿಗಳು ಅದನ್ನ ನಿಗದಿತ ಅವಧಿನಲ್ಲಿ ಬಯೋಮೆಟ್ರಿಕ್ ಆಗ್ತಾ ಇಲ್ಲ ಅನ್ನುವಂಥದ್ದು ನನಗೆ ಅದರ ವರದಿನಲ್ಲಿ ಕಂಡು ಬಂದಿದೆ. ಈಗ ಅವ್ರಿಗೆ ಏನ್ ನಾವು ಕ್ರಮ ಕೈಗೊಳ್ಳಬೇಕು, ಶಿಸ್ತು ಕ್ರಮವನ್ನು ಕೈಗೊಳ್ತೀವಿ. ಅಲ್ಲಿ ಟೈಮಿಂಗ್ಸ್ ಕೂಡ ಇದೆ. ನಾನು 2 ತಿಂಗಳು ರಿಪೋರ್ಟ್ ಕೂಡ ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಒಬ್ಬ ಸಿಬ್ಬಂದಿ ಮಾತ್ರ ಬಯೋಮೆಟ್ರಿಕ್ ನಲ್ಲಿ ಹಾಕಿಲ್ಲ, ಉಳಿದವರೆಲ್ಲರೂ ಕೂಡ ಹಾಕಿದ್ದಾರೆ. ಅವ್ರ ಬಯೋಮೆಟ್ರಿಕ್ ಸಿಸ್ಟಮ್ ಅಲ್ಲಿ ಒಬ್ಬ ಸಿಬ್ಬಂದಿ ಆಗ್ತಾ ಇಲ್ಲ. ಅವ್ರ ಮೇಲೆ ಕೂಡ ಸೂಕ್ತ ಶಿಸ್ತು ಕ್ರಮವನ್ನು ನಾನು ಖಂಡಿತವಾಗ್ಲೂ ಕೂಡ ತಗೊಳ್ತೇನೆ. ಅವ್ರಿಗೂ ಕೂಡ ವಾರ್ನ್ ಮಾಡಿದ್ದೇನೆ. ಮತ್ತೆ ಇನ್ನೊಂದು ಅವರು ಹೇಳಿದ್ದು, ಎಲ್ಲಾ ಗ್ರಾಮ ಆಡಳಿತಾಧಿಕಾರಿಗಳು ಕಡ್ಡಾಯವಾಗಿ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅನ್ನುವಂಥದ್ದು. ಈಗಾಗಲೇ ನಾವು ಸುತ್ತೋಲೆಯನ್ನು ಕೊಟ್ಟಿದ್ದೇವೆ. ಕಡ್ಡಾಯವಾಗಿ ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಸಾರ್ವಜನಿಕರಿಗೆ ಲಭ್ಯ ಇರಬೇಕು, ಸ್ಪಂದನ ಆಡಳಿತವನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ. ಒಟ್ಟಾರೆಯಾಗಿ ಪ್ರಮುಖವಾಗಿರ್ತಕ್ಕಂಥ ಕಂದಾಯ ವಿಷಯಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿ ನಿಗದಿತ ಅವಧಿನಲ್ಲಿ ಇನ್ನೂ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥ ಸೂಚನೆಯನ್ನು ನಮ್ಮ ಎಲ್ಲ ಅಧಿಕಾರಿಗಳಿಗೆ ಇವತ್ತು ನಾಗಮಂಗಲ ತಾಲೂಕಿಗೆ ಬಂದು ನಾನು ಪ್ರಗತಿ ಪರಿಶೀಲನೆ ಮಾಡಿ ಸೂಚನೆಯನ್ನು ಕೊಟ್ಟಿದ್ದೇನೆ.